ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಈ ದಿನ ನಡೆದ ಆದೋನಿ ಮಾರ್ಕೆಟಲ್ಲಿ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ಮಾರುಕಟ್ಟೆಯ ಬೆಲೆಗಳ ವಿವರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಮೊದಲಾಗಿ ನಾವು ಹತ್ತಿ ಬೆಲೆ ಮೂರು ಸಾವಿರ ಒಂಬೈನೂರ ನಲವತ್ತ್ನಾಲ್ಕು ಹತ್ತಿ ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಒಂಬೈನೂರ ಅರವತ್ತೊಂದು, ಇನ್ನು ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಅರವತ್ತು ರೂಪಾಯಿ ರೇಟ್ ಅನ್ನೋದು ಇದೆ. ಇನ್ನು ಶೇಂಗಾ ಬೆಲೆಗಳ ವಿವರಣೆ. ಇಂದು ಆದೋನಿ ಮಾರುಕಟ್ಟೆಗೆ ಐದುನೂರ ಹದಿನೆಂಟು ಕ್ವಿಂಟಲ್ ಶೇಂಗಾ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಐದುನೂರ ಅರವತ್ತೆರಡು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಐವತ್ತಾರು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರ ನಲವತ್ತು ರೇಟ್ ನಡೆದಿದೆ. ಹರಳೆಣ್ಣೆ ಕ್ಯಾಸ್ಟರ್ ಬೀನ್ ಇಂದು ಆದೋನಿ ಮಾರ್ಕೆಟಿಗೆ ನಾನ್ನೂರ ಎಪ್ಪತ್ತು ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ನಾಲ್ಕು ಸಾವಿರ ನಾನ್ನೂರ ನಲವತ್ತ್ನಾಲ್ಕು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಐವತ್ತ್ಮೂರು, ಮ ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಎಂಬತ್ತು. ಇಂದು ಹತ್ತಿ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಏಳು ಸಾವಿರ ಅರವತ್ತು ರೂಪಾಯಿ ರೇಟ್ ನಡೆದಿದೆ. ನಿನ್ನೆಗಿಂತ ಇಂದು ಹತ್ತಿ ಸ್ವಲ್ಪ ಇಳಿಕೆ ಕಂಡಿದೆ. ಇನ್ನು ಇಂದು ಶೇಂಗಾ ಅತ್ಯಧಿಕವಾಗಿ ಏಳು ಸಾವಿರ ನೂರ ನಲವತ್ತು ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ಇವತ್ತಿನ ಆದೋನಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.